ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನಿನ್ನ ಹೃದಯದ ಸೂರ್ಯೋದಯ ಈ ದಿನವನ್ನು ಬೆಳಗಿಸಲಿ. ನಿನ್ನ ಸಂತೋಷದ, ಅದೃಷ್ಟದ, ಸಮೃದ್ಧಿಯ, ಯಶಸ್ಸಿನ ಸೂರ್ಯೋದಯವಾಗಿದೆ ಎಂದು ನಂಬು. ನನ್ನಲ್ಲೇ ಒಂದಾಗಿರುವ ನೀನು ಎಲ್ಲರಿಗೂ ಬೆಳಕಾಗಿರು. ಈ ದಿನ ಮಾತ್ರವಲ್ಲ, ನಿನ್ನ ಜೀವನವೇ ಮಾನವೀಯತೆಗೆ ಒಂದು ಉಡುಗೊರೆಯಾಗಿರಲಿ. ನೀನಾಡುವ ಮಾತುಗಳಿಂದ ನೀನು ಈ ಪ್ರಪಂಚದಲ್ಲಿ ನಿನ್ನ ಶಾಶ್ವತವಾದ ಬೆಳಕನ್ನು ತರಬಹುದು. ಮಾತಿನಲ್ಲಿರುವ ನಮ್ರತೆಯೇ Sai. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.